ನಮಸ್ಕಾರ, welcome to YOYO TV Kannada. ಚಳಿಗಾಲ ಬಂದ್ರೆ ಸಾಕು, ಸಾಮಾನ್ಯವಾಗಿ ಜನ ಚಳಿಯ ವಾತಾವರಣದಿಂದಾಗಿ ಬೆಳಗಿನ ವಾಕ್, ವರ್ಕೌಟ್ ಮಾಡುವುದನ್ನು ನಿಲ್ಲಿಸಿಬಿಡುತ್ತಾರೆ. ಕೆಲವರಂತೂ ಮುಂಜಾನೆ ಬೇಗ ಎದ್ದೇಳುವುದನ್ನೇ ಬಿಟ್ಟು ಬಿಡುತ್ತಾರೆ. ಬೇರೆ ಋತುಮಾನಗಳಿಗೆ ಹೋಲಿಕೆ ಮಾಡಿದರೆ ಚಳಿಗಾಲದಲ್ಲಿ ಹೆಚ್ಚಾಗಿ ಕರಿದ ಆಹಾರವಾದಂತಹ ಬಜ್ಜಿ, ಬೋಂಡಾ, ಚಾಟ್ಸ್ ಹೀಗೆ ಹಲವು ರೀತಿಯ ಜಂಕ್ ಫುಡ್ಗಳ ಸೇವನೆ ಮಾಡುವುದು, ಜೊತೆಗೆ ದಿನನಿತ್ಯದ ಕೆಲಸಗಳನ್ನು ಕೈ ಬಿಡುವುದರಿಂದ ತೂಕ ಯಥೇಚ್ಛವಾಗಿ ಹೆಚ್ಚಾಗುತ್ತದೆ. ಇದನ್ನು ತಪ್ಪಿಸಲು ಒಳಾಂಗಣ ಅಂದರೆ ಇಂಡೋರ್ ವ್ಯಾಯಾಮವನ್ನು ರೂಢಿಸಿಕೊಳ್ಳುವುದು ನಿಮಗೆ ಒಳ್ಳೆಯ ಆಯ್ಕೆಯಾಗಿದೆ. ಸ್ಲಿಮ್ ಆಗಿ, ಫಿಟ್ ಅಂಡ್ ಫೈನ್ ಆಗಿ ಇರಬೇಕು ಎಂದುಕೊಳ್ಳುವುದು ಪ್ರತಿಯೊಬ್ಬರ ಕನಸು. ಆದರೆ ಆರೋಗ್ಯಕರ ತೂಕ ಮತ್ತು ಅವರ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳುವುದು ಅಷ್ಟೊಂದು ಸುಲಭದ ಮಾತಲ್ಲ. ನೀವು ಕೂಡ ಆರೋಗ್ಯಕರವಾಗಿ ತೂಕ ಕಡಿಮೆ ಮಾಡಲು ಬಯಸಿದರೆ ಚಳಿಗಾಲದಲ್ಲಿ ಈ 5 ಸರಳ ದಿನಚರಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ವೇಗವಾಗಿ ಕೊಬ್ಬು ಕರಗಿಸಿಕೊಳ್ಳಬಹುದು. ಹಾಗಾದರೆ ಬನ್ನಿ, ಚಳಿಗಾಲದಲ್ಲಿ ತೂಕ ಕಡಿಮೆ ಮಾಡುವ ಆ ಟಿಪ್ಸ್ ಏನು ಅಂತ ನೋಡೋಣ. ಅದರಲ್ಲಿ ಮೊದಲನೇದಾಗಿ ಇಂಡೋರ್ ವರ್ಕೌಟ್. ಅದರಲ್ಲಿ ಬರ್ಫಿಸ್, ಸ್ಕ್ವಾಟ್ ಜಂಪ್ಗಳು, ಪ್ಲಾಂಕ್ ಜಾಕ್ಗಳು, jumping mountain climber, jumping jack ಮತ್ತು ಲಂಜಸ್ನೊಂದಿಗೆ ಟ್ವಿಸ್ಟ್ ಅನ್ನು ಒಳಗೊಂಡಿರುವ ಈ ವ್ಯಾಯಾಮಗಳು ನಿಮಗೆ ಕಡಿಮೆ ಸಮಯದಲ್ಲಿ, ಅದು ಚಳಿಗಾಲದಲ್ಲಿ ಕೆಲವು ಅದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ. ಇನ್ನು ಎರಡನೆಯದಾಗಿ ಬೆಚ್ಚಗಿನ ಪಾನೀಯ. ಬೇಸಿಗೆ ಕಾಲದಲ್ಲಿ ಹೈಡ್ರೇಟ್ ಆಗಿರಲು ಹೆಚ್ಚೆಚ್ಚು ನೀರು ಸೇವನೆ, ಜ್ಯೂಸ್ ಸೇರಿದಂತೆ ಆಗಾಗ್ಗೆ ಪಾನೀಯಗಳನ್ನು ತೆಗೆದುಕೊಳ್ಳುತ್ತಿರ್ತೇವೆ. ಆದರೆ ಚಳಿಗಾಲದಲ್ಲಿ ನೀರು ಕುಡಿಯುವುದೆಂದರೆ ಕೆಲವರಿಗೆ ಬಹಳ ಕಷ್ಟ. ಆದರೆ ನೀವು ತಣ್ಣೀರು ಕುಡಿಯದಿದ್ದರೂ ಸಹ ಚಳಿಗಾಲದಲ್ಲಿ ಗ್ರೀನ್ ಟೀ, ಶುಂಠಿ ವಾಟರ್, ಹಾಟ್ ಲೆಮನ್ ವಾಟರ್ ಸೇರಿದಂತೆ ಆರೋಗ್ಯಕರವಾದ ಬೆಚ್ಚಗಿನ ಪಾನೀಯಗಳನ್ನು ನಿಮ್ಮ ಆಹಾರದ ಭಾಗವಾಗಿಸಿ. ಇದರಿಂದ ಹೈಡ್ರೇಟ್ ಆಗಿರುವುದರ ಜೊತೆಗೆ ಆರೋಗ್ಯಕರ ತೂಕ ಇಳಿಕೆಗೂ ಕೂಡ ಇದು ಪ್ರಯೋಜನಕಾರಿಯಾಗಿದೆ. ಇನ್ನು ಪ್ರೋಟೀನ್ ಮತ್ತು ಫೈಬರ್ ರಿಚ್ ಫುಡ್ಗೆ ಆದ್ಯತೆ ನೀಡುವುದು. ಚಳಿಗಾಲದಲ್ಲಿ ಕರಿದ ಆಹಾರ ಬಯಕೆ ಹೆಚ್ಚಾಗುವುದು ಸಹಜವೇ. ಅದೇ ಈ ಋತುವಿನಲ್ಲಿ ಫೈಬರ್ ಭರಿತ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳನ್ನು ನಿಮ್ಮ ಡಯಟ್ ಭಾಗವಾಗಿಸಿ. ಇದು ನಿಮ್ಮ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುವುದರ ಜೊತೆಗೆ ತೂಕವನ್ನು ಕೂಡ ಕಡಿಮೆ ಮಾಡಲು ಸಹ ಲಾಭದಾಯಕವಾಗಿದೆ. ಇನ್ನು ದೈಹಿಕ ವ್ಯಾಯಾಮ. ಚಳಿಗಾಲದಲ್ಲಿ ಬೇಗ ಎದ್ದೇಳುವುದು, ಬಾಹ್ಯ ವ್ಯಾಯಾಮಗಳನ್ನು ಮಾಡುವುದು ಕಷ್ಟವೆನಿಸಿದರೂ ಸಹ ವಾರಕ್ಕೆ ಕನಿಷ್ಠ 3-4 ದಿನವಾದರೂ ದೈಹಿಕ ವ್ಯಾಯಾಮಗಳಲ್ಲಿ ತೊಡಗಿಸಿಕೊಳ್ಳಿ. ಇದರಿಂದ ದೇಹದಲ್ಲಿ ಶೇಖರಣೆ ಆಗಿರುವ ಕೆಟ್ಟ ಕೊಬ್ಬು ಕರಗಿಸಲು ಸಹಾಯವಾಗುತ್ತದೆ. ಇನ್ನು ಸಾಕಷ್ಟು ನಿದ್ರೆ ಮಾಡುವುದು. ಹಸಿವು ಮತ್ತು ಚಯಾಪಚಯವನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ನಿಯಂತ್ರಿಸಲು ಪ್ರತಿನಿತ್ಯ ಸಾಕಷ್ಟು ನಿದ್ರೆ ಮಾಡುವುದು ಕೂಡ ತುಂಬಾ ಅವಶ್ಯಕ. ನೀವು ತೂಕ ಇಳಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದರೆ ಪ್ರತಿನಿತ್ಯ ಕನಿಷ್ಠ ಅಂದ್ರೂ 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡುವುದನ್ನು ನಿಮ್ಮ ದಿನಚರಿಯ ಭಾಗವಾಗಿಸುವುದನ್ನು ಮರೆಯಬೇಡಿ. ಆರೋಗ್ಯವೇ ಮಹಾಭಾಗ್ಯ. ಆದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.